ಸರ್, ಆ್ಯಕ್ಚುಲಿ ನಾನು SLV butter fruit farms ಪಕ್ಕದಲ್ಲಿ ಯಾವಾಗಲೂ ಹೋಗ್ತಾ ಇರ್ತೀನಿ. ನನಗೆ ಆ ರೋಡಲ್ಲಿ ಓಡಾಡ್ಬೇಕಾದ್ರೆ ಯಾವಾಗಲೂ ನಿಮ್ಮ ಗಾರ್ಡನ್ಗೆ ಬಂದೋಗಿದ್ದು ನೆನಪಿರ್ತದೆ, ನಿಮ್ಮ ಜೊತೆ ಮಾತಾಡಿರೋದೆಲ್ಲ. ಈ ಸರಿ ಕೂಡ ಒಂದು ಅವಕಾಶ ಸಿಕ್ತು ನನಗೆ ನಿಮ್ಮ ತೋಟಕ್ಕೆ ಬರೋಕ್ಕೆ. ನಿಮಗೆ ಕನಸು ಏನಾದರೂ ಬಟರ್ ಫ್ರೂಟ್ ತಿನ್ನೋ ಕನಸು ಬಂದಿದೆಯಾ?
ಇಲ್ಲ ಇಲ್ಲ ಸರ್, ಬಟರ್ ಫ್ರೂಟ್ ಗಿಡ ನಾನು ಇದನ್ನು ಸರ್ಚ್ ಮಾಡಿ ನಾನು ಗಿಡ ಹಾಕಬೇಕು ಅಂದ್ಕೊಳ್ಳೋಕ್ಕೇ 5 ವರ್ಷ ಟೈಮ್ ತಗೊಳ್ತು. ಅಲ್ಲಿ ಗಿಡ ಯಾವ ಥರ ಇರುತ್ತೆ, ಹಣ್ಣು ಯಾವ ಥರ ಬಿಡುತ್ತೆ, ಅದೆಲ್ಲ ತಿಳ್ಕೊಂಡು ನಾನು ಮಾಡಲಿಕ್ಕೇ. ಮತ್ತು ನನಗೆ ಗಿಡ ಸಿಗಬೇಕಾದ್ರೂ ಒಂದು 2 ವರ್ಷ ಟೈಮ್ ತಗೋತು. ನಾನು ಮಡಿಕೇರಿಗೆ ಹೋದೆ, ಮಡಿಕೇರಿಯಲ್ಲೂ ನನಗೆ ಒಳ್ಳೆ ಗಿಡ ಸಿಗಲಿಲ್ಲ. ಬೇರೆ ಬೇರೆ ನರ್ಸರಿಯಲ್ಲೆಲ್ಲ ಕೇಳಿದೆ, ಎಲ್ಲೂ ಗಿಡ ಸಿಗಲಿಲ್ಲ. Bangalore Nursery ಆದಿಲ್ ಸರ್ ಇದ್ದಾರಲ್ಲ, ಅವರು ಹೇಳಿದರು ಒಂದು ಫ್ಯಾಮಿಲಿ ಇದೆ, ಅವ್ರ ಹೆಸರಿಗೆ ಬಟರ್ ಫ್ರೂಟ್ ಫ್ಯಾಮಿಲಿ ಅಂತ.
ಹಾಂ ಹಾಂ
ಸುಮಾರು ವರ್ಷಗಳಿಂದ ಆ ಬಟರ್ ಫ್ರೂಟು ಬೆಳೆಸ್ತಾ ಇದ್ದಾರೆ. ಅವ್ರ ಮನೇಲಿ ಎಲ್ಲರೂ ಬಟರ್ ಫ್ರೂಟು ತಿಂದು ಸುಮಾರು ಎಲ್ಲರೂ ಹೆಲ್ತಿಯಾಗಿದ್ದಾರೆ. ಸುಮಾರು 100 ವರ್ಷ 110 ವರ್ಷ ಇರೋರು ಆರೋಗ್ಯವಾಗಿದ್ದಾರೆ ಇವಾಗ್ಲೂ ಅಂತ ಹೇಳ್ಬಿಟ್ಟು ಹೇಳಿದ್ರು. ನೋಡಿ, avocado ಒಂದು avocado ಎಷ್ಟು ಕ್ಯಾಲೋರೀಸ್ ಇದೆ, ಒಂದು ಎಗ್ಗಲ್ಲಿ 70, ಇದು ಒಂದು avocado ದಲ್ಲಿ 240 ಇದು ಕ್ಯಾಲೋರೀಸ್ ಇದ್ದರೆ, ಒಂದು ಎಗ್ಗಲ್ಲಿ ಬಂದ್ಬಿಟ್ಟು 70 ಕ್ಯಾಲೋರೀಸ್ ಇರುತ್ತೆ.
ಹ್ಞೂ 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 ಹ್ಞೂ
Protein in one avocado 3 grams ಇರುತ್ತೆ, ಒಂದು ಎಗ್ಗಲ್ಲಿ 6 ಗ್ರಾಮ್ಸ್ ಇರುತ್ತೆ.
ಹ್ಞೂ Okay.
Fat in avocado 22 grams, ಎಗ್ಗಲ್ಲಿ 6 grams ಇರುತ್ತೆ.
ಹ್ಞೂ
Carbohydrate in one avocado 13 grams.
ಹ್ಞೂ
One egg almost negligible
ತಿಂದವ್ರಿಗೆ ಫಲಿತಾಂಶ ಸಿಕ್ಬಿಡುತ್ತೆ.
ಸಿಕ್ಬಿಡುತ್ತೆ. ಇದ್ರ ಮೇಲೇ ನಾನು ಬಟರ್ ಫ್ರೂಟ್ ಗಿಡ ಸೆಲೆಕ್ಟ್ ಮಾಡಿಕೊಂಡು ಗಿಡ ಹಾಕಿ ಹಣ್ಣು ಬೆಳೆಸಬೇಕು ಅನ್ನೋ ನನಗೆ ಇದು ಬಂದಿದ್ದು.
ಹ್ಞೂ
ಆಮೇಲೆ ನಮ್ಮ ಬೆಂಗಳೂರು ನರ್ಸರಿಯಲ್ಲಿ ಗಿಡ ನನಗೆ ಇವರು ನಮ್ಮ ಆದಿಲ್ ಅವರು ಕೊಟ್ಟರು ಗಿಡನ. ಒಳ್ಳೆ ವೆರೈಟಿ ಕೊಡ್ತೀನಿ, ನಾನು ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ರು. ಟೈಮ್ ತಗೊಂಡು ಒಳ್ಳೆ ವೆರೈಟಿನೇ ಕೊಟ್ಟರು. ನನಗೆ ಗಿಡ ಕೊಡಬೇಕಾದ್ರೂ 2 ವರ್ಷ ಟೈಮ್ ತಗೋತು ನನಗೆ.
ಹ್ಞೂ
ಅದಕ್ಕೆ ಮುಂಚೆ ಒಂದು 3-4 ವರ್ಷ ಸರ್ಚ್ ಮಾಡಿದ್ದೀನಿ. ನಮ್ಮ ಕಡೆ ಎಲ್ಲೂ ತೋಟಗಳು ಇರಲಿಲ್ಲ ನೋಡೋಣ ಅಂತ ಹೇಳಿದ್ರೆ. ಮತ್ತು ನಾನೇ ಸ್ವಲ್ಪ ಇಂಡಿವಿಜುವಲ್ ಆಗಿ ನಾನು ಇದು ಮಾಡಿಕೊಂಡು ಗಿಡ ತಂದು ನೆಟ್ಟಿ, ನನಗೆ ಇದರಲ್ಲಿ ಎಕ್ಸ್ಪೀರಿಯೆನ್ಸು ಬೇರೆ ಇರಲಿಲ್ಲ. ನಾವು ಬೇರೆ ಗಿಡ ಥರನೇ ಬೆಳೆಸಿದೆ ಇದನ್ನು, ಗಿಡ ಚೆನ್ನಾಗಿ ಬಂದಿದೆ ನನಗೆ. ಈಗ ಇದು ಹೂ ಬರೋದು ಜನವರಿ ಫೆಬ್ರವರಿಗೆ ಹೂ ಬರುತ್ತೆ. ಈಗ ನೋಡಿ, ಈಗ ಇದು ಜುಲೈ ಅಲ್ವಾ, ಜೂನ್ ಜುಲೈಗೆ ನಮಗೆ ಕಟಾವು ಬರುತ್ತೆ.
ಹ್ಞೂ
ನಾವು ಇದನ್ನು ಆರ್ಗಾನಿಕ್ ಬೆಳೆಸ್ತಾ ಇದ್ದೀನಿ ನಾನು.
ಹೌದು.
ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಈ ಥರ ಹಾಕಿ, ಮತ್ತು ಕೊಟ್ಟಿಗೆ
ಹ್ಞೂ
ಗೊಬ್ಬರ ಕೊಟ್ಟು ಬೆಳೆಸ್ತೀವಿ.
ಅಂದರೆ ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ವರ್ಷದಲ್ಲಿ ಯಾವಾಗಿಂದ ಶುರು ಮಾಡ್ತೀರಾ ಕೊಡೋದಕ್ಕೆ?
ಹೌದು, ನವಂಬರ್ ಡಿಸೆಂಬರ್ಗೆಲ್ಲ ಕೊಡ್ತೀನಿ.
ಹ್ಞೂ
ಆಗ ಏನು ಇದಿರಲ್ಲ, ಕಾಯಿ ಇರಲ್ಲ, ಹೂವಿರಲ್ಲ. ಕಾಯಿ ಹೂವಿದ್ದಾಗ ನಾವು ಕೊಟ್ಟರೆ ಏನಾಗುತ್ತೆ, ಕಾಯಿ ಉದುರುತ್ತೆ. ಹೂವಿದ್ದಾಗ ಕೊಟ್ಟರು ಹೂವೆಲ್ಲ ಉದುರೋಗುತ್ತೆ. ಅದಕ್ಕೆ ಮುಂಚೆನೇ ನಾವು ಕೊಡ್ತೀವಿ, 2 ತಿಂಗಳ ಮುಂಚೆನೇ, ಹೂ ಬಿಡೋಕ್ಕೆ 2 ತಿಂಗಳ ಮುಂಚೆ ಕೊಡ್ತೀವಿ. ಇದನ್ನು ನೀರು ಹಾಯಿಸ್ತಾ ಇರ್ತೀವಿ.
ನೀರು ಹಾಯಿಸ್ತಾ ಇರ್ತೀರ.
ಹಾಂ,
ನೀರು ಹಾಯಿಸೋದನ್ನು ಅಷ್ಟೇ, ಎಷ್ಟು ಟೈಮ್ ಕೊಡ್ತೀರಾ ನೀವು? ಈಗ ಹೂವು ಅಥವಾ ಏನಂತೀವಿ, ಯಾವುದೇ ಹೂವು ಬಿಟ್ಟಿರಲ್ಲ, ಹೂವು ಬಿಡೋಕ್ಕಿಂತ ಮುಂಚೆ ಇರ್ಬೋದು, ಆ ಒಂದು ಹಂತದಿಂದ ಹಿಡ್ಕೊಂಡು ನೀರು ಯಾವ ಥರ ನೀವು ಮೇಂಟೈನ್ ಮಾಡ್ತೀರಾ?
ಹೌದು, ನೀರು ನಾವು ಒಂದು 3 ದಿವ್ಸಕ್ಕೆ ಒಂದು ಸಲ ನೀರು ಬಿಡ್ತೀವಿ ಇದಕ್ಕೆ.
ಹ್ಞೂ
ಒಂದು 1 ಅವರ್ ಮೋಟ್ರ್ ಸ್ಟಾರ್ಟ್ ಮಾಡಿದ್ರೆ ಸಾಕಾಗುತ್ತೆ. ಎಲ್ಲ ಡ್ರಿಪ್ ಲೈನ್ ಮಾಡಿದ್ದೀವಿ, ಅಷ್ಟೇ.
ಹ್ಞೂ ಕಾಯಿಗಳು ತುಂಬಿದಂತಹ ಒಂದು ಟೈಮಲ್ಲಿದ್ದೀವಿ ನಾವು. ಈಗ ನೀವು ಕಟಾವು ಮಾಡೋದಕ್ಕೆ ಸೂಚನೆ ಇರ್ತದೆ ನಿಮಗೆ, ಸೈಜು ಇರ್ಬೋದು ಅಥವಾ ಆ ಒಂದು ಮಾರ್ಪಾಟು ಇರ್ಬೋದು, ಆ ಒಂದು ತೊಗಲ ಮೇಲೆ ಒಂದು ಚುಕ್ಕೆ ಚುಕ್ಕೆ ಥರ ಬಂದು ಹೊರಟಾಗಿರೋದು ನೀವು ಹೇಳಿದ್ರೆ ನಮಗೆ.
ಹೌದು,
ಸೊ ಅದನ್ನು ನೋಡಿ ನೀವು ಕಟಾವು ಮಾಡಿದ್ದಾದಮೇಲೆ ಯಾವ ಥರ ಗ್ರಾಹಕ ಕೊಡೋ ವ್ಯವಸ್ಥೆ ಮಾಡ್ತೀರಾ ಅದು ಡ್ಯಾಮೇಜ್ ಆಗ್ದಂಗೆ?
ಗ್ರಾಹಕರಿಗೆ ಇದು ಸಾಮಾನ್ಯವಾಗಿ ಡ್ಯಾಮೇಜ್ ಆಗಲ್ಲ ಕಾಯಿ.
ಹ್ಞೂ
ಇದು ಬೇರೆ ಹಣ್ಣಿನ ಥರ ನೋಡಿ.
ಹ್ಞೂ
ಇದು ಈಗ ಸೀಸನ್ಗೆ ಈಗ ನಾವು ಕಟ್ ಮಾಡಬೇಕು ಇದನ್ನು.
ಹೌದು.
ಇದು ನೋಡಿ, ಇದು ಇರ್ಬೋದು, ಇದು ಇರ್ಬೋದು, ಈ ನೋಡಿ ಇದೆಲ್ಲನೂ.
ಹ್ಞೂ
ಇದನ್ನು ನಾವು ಡ್ಯಾಮೇಜ್ ಆಗೇನು ಆ ಥರ ಅನಿಸೋದಿಲ್ಲ, ಡ್ಯಾಮೇಜ್ ಆಗಲ್ಲ. ಈ ಮಾವಿನ ಹಣ್ಣು ಬೇರೆ ಹಣ್ಣು ಇರುತ್ತಲ್ವ, ಆ ಥರ ಏನು ಡ್ಯಾಮೇಜ್ ಆಗಲ್ಲ ಇದು.
ಡ್ಯಾಮೇಜ್ ಆಗಲ್ಲ. ಹ್ಞೂ ಜೋಪಾನವಾಗಿ ನೀವು ಕಟಾವು ಮಾಡ್ತೀರಾ?
ಹೌದು.
ಅದೇ ಕಟಾವು ಮಾಡಿ ತೊಟ್ಬಿಟ್ಟು ಕಟಾವು ಮಾಡ್ತೀರಾ ಹಂಗೆ?
ಇಲ್ಲ, ತೊಟ್ಬಿಟ್ಟು ಏನಿಲ್ಲ ನೋಡಿ. ಈ ಥರ ಕಟ್ ಮಾಡ್ತೀವಿ ನೋಡಿ.
ಹ್ಞೂ
ಇದು ಬಂದು ಈ ಥರ ನಾವು ಕಟ್ ಮಾಡಿದ್ದೀವಿ ಅಂದರೆ ಈ ಥರ ಆಯಿತು ಅಂತ ಹೇಳಿದ್ರೆ ಅದು ಬಲ್ತಿರುತ್ತೆ ಕಾಯಿ.
ಹ್ಞೂ
ಇದು ನೋಡಿ ಯೆಲ್ಲೋ ಇಶ್ ಬಂದಿದೆ, ನಿಮ್ಗೆ ನೋಡಲಿಕ್ಕೆ ನಿಮಗೆ ಗೊತ್ತಾಗುತ್ತೆ.
ಇದು ಇದಲ್ವಾ ಕಾವೇರಿ ಗೋಲ್ಡಾ?
ಹೌದು, Kaveri gold.
Kaveri gold bulb ಥರ ಇದೆ.
ಹೌದು,
ಹ್ಞೂ ಇದು BN gold ಮಾಮೂಲಿ ಬಾಲ್ ಬಾಲ್ ಥರ ಅದು ಇದೆ.
ಬಾಲ್ ಬಾಲ್ ಅದು ಇದೆ ಈಗ ನೋಡಿ, ಅದನ್ನು ಕಾಯಿ ಇದೆ.
ಓಕೆ ಓಕೆ. ಟೇಸ್ಟಲ್ಲಿ ಏನು ಬದಲಾವಣೆ ಇದೆಯಾ ನಿಮಗೆ? ನೀವು ನೋಡ್ತಿರಲ್ಲ ಎರಡರಲ್ಲೂ ಟೇಸ್ಟು ನಾವೇನು ಮಾಡ್ತೀವಿ, ಬಟರ್ ಫ್ರೂಟ್ನ ನಿಮಗೆ ಒಂದು ಬಟ್ಲಲ್ಲಿ ಹಾಕಿಟ್ಬಿಡ್ತೀವಿ ಅಂದ್ಕೊಳ್ಳಿ, ಆ ಟೇಸ್ಟಲ್ಲಿ ಏನಾದ್ರು ನೀವು ಕಂಡಿರ್ತೀರಾ ಇದೇ ಯಾವ ವೆರೈಟಿ ಅಂತ?
ಹಾಂ, ಹೌದು, ಆ ಟೇಸ್ಟಲ್ಲಿ ಗೊತ್ತಾಗುತ್ತೆ ಯಾವ ವೆರೈಟಿ ಅಂತ ಗೊತ್ತಾಗುತ್ತೆ.
ಓಕೆ, ಏನು ನಿಮ್ಮ ಅಂದರೆ ಮಾತಾಡೋದಾದರೆ ಟೇಸ್ಟ್ ಮಾಡ್ಬೇಕಾದ್ರೆ ಬೇರೆ, ಮಾತಾಡೋದಾದ್ರೆ ಹೆಂಗೆ ಹೇಳ್ತೀರಿ ನೀವು ಟೇಸ್ಟ್ನ ಕಂಪೇರ್ ಮಾಡಿ?
ಹಾಂ, ಮಾತೆಲ್ಲ ಹೇಳ್ಬೇಕಾದ್ರೆ ಅಂದರೆ ಇದು ಅಷ್ಟೊಂದು ನಮಗೆ ಇದು ಸಕ್ಕರೆ ಇಲ್ಲದೆ ಏನು ಸಾಲ್ಟ್ ಇಲ್ಲದೇ ಇದನ್ನು ನಾವು ತಿನ್ಬೋದು. ಅದು ಸ್ವಲ್ಪ ಒಗರು ಅನಿಸುತ್ತೆ.
ಯಾವುದು?
ಬೇನ್ ಗೋಲ್ಡ್ ಇದೆಯಲ್ಲ, ಹೌದು, ಗುಂಡಿರೋದು, ಬಾಲ್ ಥರ ಇರೋದು.
BN gold ಗುಂಡಿಗಿರೋಂಥದ್ದು. ಹ್ಞೂ ಓಕೆ.
ಬೇರೆ ಇನ್ನೊಂದು ವೆರೈಟಿ ಇದೆ, ಅದು ಸಕ್ಕರೆ ಇಲ್ಲದೆ ತಿನ್ನಲಿಕ್ಕಾಗಲ್ಲ.
ಹಾಂ ಹಾಂ ಆ್ಯಶ್
ಅಲ್ಲ ಅಷ್ಟೇ ಅಲ್ಲ, ಇದು ನಮ್ಮದು ಮಡಿಕೇರಿ ಇದೆಯಲ್ಲ, ಮಡಿಕೇರಿ.
ಮಡಿಕೇರಿ Butter fruits.
ಹೌದು
ಈಗ ಮಾರ್ಕೆಟಲ್ಲಿ ನಾವು ನೋಡ್ತೀವಲ್ವಣ್ಣ, ಏನು ನಾವು ಯಲಹಂಕದಲ್ಲಿ ನೀವು ನೋಡಿರ್ತೀರ, ಕಾರ್ಪೊರೇಷನ್ ಬ್ಯಾಂಕ್ ಹತ್ರ ಆ ಸಂದಿಯಲ್ಲಿ ಒಬ್ಬರು ಗೋಪಾಲ್ ಗೌಡ ಅಂತ ಇಟ್ಕೊಂಡಿದ್ದಾರೆ.
ಹೌದು, ಗೋಪಾಲಗೌಡರು ಗೊತ್ತಿದ್ದಾರೆ ಅವರು.
ಹ್ಞೂ ಹಾಂ, ಅವರು ಬಟರ್ ಫ್ರೂಟ್ ಇದೆ ಇಟ್ಕೊಂಡಿದ್ದಾರೆ. ನಾನು ಚೆಕ್ ಮಾಡಿದೆ, ಅವ್ರದ್ದು ಸೈಜ್ ಸೇಮ್ ಶೇಪ್ ಬರುತ್ತೆ. ಸೊ ಆ ಒಂದು ಬಟರ್ ಫ್ರೂಟ್ಗೂ ಈ ಒಂದು ಫಾರ್ಮಿಂದ ಹೋಗಿರೋಂಥ ಬಟರ್ ಫ್ರೂಟ್ಗೂ ಏನಾದರೂ ವ್ಯತ್ಯಾಸ ಇರುತ್ತಾ?
ಏನು ವ್ಯತ್ಯಾಸ ಏನಿರಲ್ವಲ್ಲ, ಆ ಥರ ಏನಿರಲ್ಲ, ಸೇಮ್ ವೆರೈಟಿ ಅದು.
ಇರಲ್ಲ, ಮೋಸ್ಟ್ಲಿ ಸೇಮ್ ವೆರೈಟಿ ಇರ್ತಾವೆ. ಹ್ಞೂ ಓಕೆ ಓಕೆ. ಹಾಂ, ಅಂದರೆ ಆ ವೆರೈಟಿ ಬೇರೆ ಬೇರೆ ನೇಮಲ್ಲಿ ಸೇಲ್ ಆಗ್ತಿರ್ಬೋದು.
ಹೌದೌದು, ಇದು ತುಂಬ ವೆರೈಟಿಗಳಿದೆ ಇದರಲ್ಲಿ.
ಹ್ಞೂ
ಅದು ವೆರೈಟಿಗಳೆಲ್ಲ ಅಷ್ಟೊಂದೆಲ್ಲ ನಮಗೆ ಗೊತ್ತಿಲ್ಲ, ಆದರೆ ಸುಮಾರು ಒಂದು 14-15 ವೆರೈಟಿ ಇದೆ.
ಹ್ಞೂ ಹೌದೌದು.
ನಮ್ಮ ಹತ್ರ ಇರೋದು ಒಂದು 3-4 ವೆರೈಟಿ ಇದೆ.
ಹ್ಞೂ ಹ್ಞೂ ಅಂದರೆ ಏನಂತಂದರೆ ನಿಮ್ಮ ಹತ್ರ ತೊಗೊಂಡೋದ್ರೆ ಆ ವೆರೈಟಿ, ಆ ಫ್ರೂಟ್ ಕ್ವಾಲಿಟಿ ಮೇಂಟೈನ್ ಮಾಡಿ ಕೊಡ್ತೀರಿ ನೀವು.
ಹೌದು, ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ನಾವು ನೋಡಿ ಈ ಥರ ಕಾಯೆಲ್ಲ ಇನ್ನೂ ತೆಗಿಯಲ್ಲ ನಾವು. ಇದೆಲ್ಲ ಸೈಜ್ ಬರಬೇಕು, ಈ ಸೈಜ್ ಬರೋ ತನಕ ನಾನು ತೆಗಿಯಲ್ಲ.
ಹ್ಞೂ ಹೌದು.
ಈ ಸೈಜ್ ಬರಬೇಕು ನೋಡಿ, ಇದೆಲ್ಲ ಸಣ್ಣ ಇದೆ.
ಹ್ಞೂ ಹೌದು
ಕೆಲವರು ಏನು ಮಾಡ್ತಾರೆ ಅಂದರೆ ರೇಟ್ ಇರಬೇಕಾದ್ರೆ ಸಣ್ಣ ಕಾಯಿಯನ್ನು ತೆಗೆದು ಮಾರ್ಕೆಟ್ ಕಳಿಸ್ತಾರೆ. ಆದರೆ ನಾನು ಆ ಥರ ಮಾಡಲ್ಲ.
ಹೌದೌದು.
ಹೌದು, ನಂಗೆ ಇನ್ನೊಂದು ಡೌಟು, ಈ ಸಣ್ಣ ಕಾಯಿ ಕಳಿಸ್ಬಿಡ್ತೀವಪ್ಪ ನಾವು, ಏನಾದರೂ ಕ್ವಾಲಿಟಿಲಿ ವ್ಯತ್ಯಾಸ ಇರುತ್ತಾ?
ಹೌದು, ವ್ಯತ್ಯಾಸ ಇದ್ದೇ ಇರುತ್ತೆ, ಅದು ಟೇಸ್ಟ್ ಎಲ್ಲ ಇರುತ್ತೆ.
ಟೇಸ್ಟು ಎಲ್ಲ ಬೇರೆ ಆಗುತ್ತೆ. ಹ್ಞೂ ಹ್ಞೂ ಈಗ ನಾವು ಹಾಂ ಹ್ಞೂ
ಪಲ್ಪ್ ಇರುತ್ತಲ್ವ, ಪಲ್ಪು ತಿನ್ಲಿಕ್ಕೆ ಚೆನ್ನಾಗಿರಲ್ಲ ಅದು. ಅದನ್ನೇನೋ ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಸೇಲ್ ಮಾಡಬೇಕಷ್ಟೇ, ಅದನ್ನು ಬಿಟ್ಟರೆ ಅದು ಟೇಸ್ಟ್ ಇರೋಲ್ಲ.
ಹ್ಞೂ
ಈಗ ನಾವು ಕಟ್ ಮಾಡೋದು ಬೇಕಾಗಿಲ್ಲ, ಮೇಲೆ ಸಿಪ್ಪೆ ಇದೇ ಥರನೇ ತೆಗಿಬೋದು.
ಹ್ಞೂ ಸಿಪ್ಪೆ ಇದೆ ತೆಗಿಬೋದು.
ಈ ಥರ ತೆಗೆದ್ರೆ ನಮಗೆ ಪಲ್ಪೆಲ್ಲ ವೇಸ್ಟ್ ಆಗಲ್ಲ.
ಹಾಂ, ಕರೆಕ್ಟ್.
ಇದೊಂಥರ ಹೊಸ ಇದರಲ್ಲಿ ಮೊನ್ನೆ ನಾನು ಇದು ಮಾಡಿದೆ ಇದನ್ನು.
ಫಿಸಿಯೋಥೆರಪಿ.
ಈ ಥರ ತೆಗೆದ್ರೆ ನಮಗೆ ಪಲ್ಪು ಸ್ಪೂನಲ್ಲಿ ತೆಗೆದ್ರೆ ಪಲ್ಪ್ ಇದರಲ್ಲಿ ಉಳ್ಕೊಳ್ಳುತ್ತೆ.
ಹ್ಞೂ, ಹೌದು.
ಇದರಲ್ಲಿ ಇದಾದಮೇಲೆ ಈ ಥರ ತೆಗೆದ್ರೆ, ಬಾಳೆಹಣ್ಣು ಚಿಪ್ಪೆ ಥರ ತೆಗೆದ್ರೆ ಒಂಚೂರು ಪಲ್ಪ್ ವೇಸ್ಟ್ ಆಗಲ್ಲ.
ಹ್ಞೂ, ಕರೆಕ್ಟು. ಹ್ಞೂ, ವೇಸ್ಟ್ ಆಗಲ್ಲ.
ಇದನ್ನು ಹಂಗೆ ಕಟ್ ಮಾಡಿಕೊಂಡು ಇದು ಮಾಡಿ.
ಹ್ಞೂ, ಇದು ಇದಲ್ವಾ ಕಾವೇರಿ ಗೋಲ್ಡು?
ಹೌದು,
ತೆಗಿಬಿಡಿ, ಫುಲ್ ತೆಗಿಬಿಟ್ಟು ತೋರಿಸ್ಬಿಡಿ ನೋಡಿ, ಈ ಥರ ತೆಗೆದು ತೋರಿಸ್ತಾ ಇದ್ದಾರೆ ಅವರು.
ಹಾಂ, ಈ ಥರ ತೆಗೆದ್ರೆ ನಮಗೆ ಪಲ್ಪ್ ಒಂಚೂರು ವೇಸ್ಟ್ ಆಗಲ್ಲ ನೋಡಿ.
ಹ್ಞೂ ಹ್ಞೂ, ಹೌದು, ಹಂಗೆ ತಿನ್ಬೋದು. ಬೀಜ ಮಾತ್ರ ನಾವು ಆಚೆ ಹಾಕ್ಬೋದು.
ಹೌದು
ಡಿಫ್ರೆಂಟ್ ಡಿಫ್ರೆಂಟ್ ತಿನ್ಬೋದು.
ಹೌದು,
ಕೆಲವರಿಗೆ ಸ್ಪೂನ್ ಕೊಯ್ಕೊಂಡೇ ತಿನ್ನಬೇಕು ಅಂತ ಆಸೆ ಕೆಲವರು.
ಇದನ್ನು ಹೌದು ಕೊಯ್ಕೊಂಡು ತಿನ್ಬೇಕಂತಾರೆ, ಬಟ್ ಅದು ಇದ್ರಲ್ಲಿ ನೋಡಿ ಒಂಚೂರು ಪಲ್ಪ್ ಇದೆಯಾ ನೋಡಿ, ಒಂಚೂರು ಪಲ್ಪ್ ಇಲ್ಲ.
ಹ್ಞೂ ಹ್ಞೂ, ಹೌದು ಹೌದು. ಈ ಫ್ರೂಟ್ಸ್ನ ಈಟ್ ಲೈಕ್ ಎ ಮಂಕಿ ಅಂತಾರೆ, ಹಾಗೆ ಹಿಂಗೆ ತಿನ್ನೋದೇ ಬೆಸ್ಟು ನನ್ನ ಪ್ರಕಾರ.
ಹಾಂ, ಹೌದು,
ಅವಾಗ ನಮಗೆ ಏನಿದೆ ಪೋಷಕಾಂಶಗಳಿದ್ದಾವೆ ಅವೆಲ್ಲ ನಮಗೆ ಸಿಗ್ತವೆ, ವೇಸ್ಟ್ ಆಗಲ್ಲ. ತುಂಬ ಚೆನ್ನಾಗಿದೆ. ಒಂದೇ ಬಾಟಲ್ಲಿ ಹೇಳ್ಬಿಡ್ತೀವಿ, ಕಹಿನೇ ಇಲ್ಲ.
<laughs>
ಸಾಮಾನ್ಯ ಕಹಿ ಇದೆ ಮುಖದಲ್ಲಿ ಒಂಥರ ಮುಖ ಕಿವುಚೋದೆಲ್ಲ ಮಾಡ್ತೀವಿ ಅಲ್ವಾ, ಅದು ನಟ್ಸೋಕ್ಕಾಗಲ್ಲ.
ಮುಖ. ಹೌದು, ನಿಂಬೆಹಣ್ಣು ಮತ್ತು ಆರೆಂಜ್ ಇವೆಲ್ಲ ತಿಂದರೆ <laughs>
ಹ್ಞೂ, ಹಂಗೆ ಆಟೋಮೆಟಿಕ್ಲಿ ಹೋಗ್ಬಿಡ್ತೀವಿ, ಕಿವುಚ್ಬಿಡ್ತೀವಿ ಮುಖನ. ಇನ್ನೊಂದು ಈ ಎಳ್ನೀರು ತಿಂತೇವೆ, ಕುಡಿತೀವಲ್ಲ ಗಂಜಿ, ಹಂಗೆ ಅನ್ಸುತ್ತಲ್ಲ.
ಸೇಮ್ ಕೊಬ್ಬರಿ ನಾವು ಎಲ್ಲಿ
ಹಾಂ, ಕೊಬ್ಬರಿ ತಿನ್ನ, ಕೊಬ್ಬರಿ ಹಣ್ಣು ಅನ್ಬೋದು ನಾವು ಒಂಥರ.
ಹೌದು. <laughs>
ಬೆಣ್ಣೆ ತಿಂತಾಯಿದ್ದೀನಿ ಬೆಳಗ್ಗೆನೆ.
ಮತ್ತು ಇದರಲ್ಲಿ ಫೇಸ್ ಪ್ಯಾಕು ಇದೆಲ್ಲ ಮಾಡ್ತಾ ಇದಾರಲ್ಲ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ, ಸ್ವಲ್ಪ ಡ್ಯಾಮೇಜ್ ಆದರೆ ಬರೀ ಎಣ್ಣೆ ಬಿಸಾಕೋದು. ಅದು ಎಣ್ಣೆ ಸ್ವಲ್ಪ ಡ್ಯಾಮೇಜ್ ಅಂತ ನಾವು ಬಿಸಾಕಲಿಲ್ಲ, ಯಾಕಂದರೆ ಆರ್ಗಾನಿಕಲ್ಲಿ ಗ್ರೋನ್.
ನಾವು ಬಂದಾಗಿಂದ ಒಂದು 30ರಿಂದ 40 ಏರೋಪ್ಲೇನ್ ಹೋದ್ವೇನೋ.
ಹೌದೌದು, 5-5 ನಿಮಿಷಕ್ಕೂ ಒಂದೊಂದು ಹೋಗ್ತಾನೆ ಇರುತ್ತೆ.
ನಾವು ಈ ಒಂದು ಬಟರ್ ಫ್ರೂಟ್ ಇರ್ಬೋದು ಅಥವಾ ಏನು ಕಿವಿ ಫ್ರೂಟ್ ಇರ್ಬೋದು, ಪರಂಗಿ ಅಂದರೆ ಹಸಿ ಪರಂಗಿ ಎಲ್ಲ ತಿನ್ನೋದು ಶುರು ಮಾಡಿದ್ದು ಯಾವಾಗ ಅಂತಂದರೆ ಈ ಕೊರೋನಾ ಟೈಮಲ್ಲಿ ತುಂಬ ಹೆಸರು.
ಹಾಂ,
ಅದ್ರ ತನಕ ಈ ಬಟರ್ ಫ್ರೂಟ್ ಅನ್ನೋ ಒಂದು ಹೆಸರನ್ನೇ ಎಲ್ಲೂ ಕೇಳ್ತಿರಲಿಲ್ಲ,
ಹೌದು ಹೌದು, ಎಲ್ಲೂ ಕೇಳಿರಲಿಲ್ಲ.
ಹೋಗಿ ಜ್ಯೂಸ್ ಅಂಗಡಿಗೆ ಹೋದರೆ ಜ್ಯೂಸ್ ಕೂಡ ಬಟರ್ ಫ್ರೂಟ್ಗೆ ಅಷ್ಟೊಂದು ಸೇಲ್ ಆಗ್ತಿರಲಿಲ್ಲ ಅನಿಸುತ್ತೆ.
ಹೌದು
ಗೊತ್ತಿರಲಿಲ್ವಲ್ಲ ನಮಗೆ ಅದ್ರ ಪ್ರಾಮುಖ್ಯತೆ. ಟೇಸ್ಟ್ ವೈಸು ನೋಡೋರು ಕುಡಿತಾಯಿದ್ರು, ತಿಂತಾಯಿದ್ರು.
ಹೌದು
ಆದರೆ ನಮ್ಮಂಥವ್ರಿಗೆ ಗೊತ್ತಿರಲಿಲ್ಲ ಬಟರ್ ಫ್ರೂಟ್ನ ಯಾಕೆ ತಿನ್ನಬೇಕು ಅಂತ. ಆವಾಗ ಕೊರೋನಾ ಟೈಮಲ್ಲಂತೂ ಅದು ಬೆಳೆಯೋಕ್ಕೂ ಶುರು ಮಾಡ್ಕೊಂಬಿಟ್ರು. ಸೊ ಹಂಗಾಗಿ ಇರೋಂಥ ಒಂದು ನಮ್ಮ ಆರೋಗ್ಯಕ್ಕೆ ಇರೋಂಥ ಒಂದು ಹಣ್ಣಿನ ಬೆಳೆ ಅಂದರೆ ನಾವು ಈ ಬಟರ್ ಫ್ರೂಟ್ ಅಂತಲೇ ಹೇಳ್ಬೋದು, avocado ಅಥವಾ ಬಟರ್ ಫ್ರೂಟ್ ಅಂತ.
ಹೌದು
ಈಗ ನೀವು ನಿಮ್ಮ ದೃಷ್ಟಿಯಲ್ಲಿ ಹೇಳೋದಾದರೆ ಗ್ರಾಹಕರು ನಿಮ್ಮ ಹತ್ರ ಬರ್ತಾರಲ್ವ, ಅವ್ರಿಗೆ ಯಾವ ದೃಷ್ಟಿಯಲ್ಲಿ ಇದನ್ನು ಸೂಚನೆ ಮಾಡ್ತಾ ತಿನ್ನೋದಕ್ಕೆ?
ಸರ್, ಇದು ಎಲ್ಲ ವಯಸ್ಸಿನವರು ತಿನ್ಬೋದು. ಇಂಥ ಇದೇನು ರಿಸ್ಟ್ರಿಕ್ಷನ್ ಇಲ್ಲ. ದೊಡ್ಡವ್ರು ವಯಸ್ಸಾಗಿರೋರು ತಿನ್ನಬಾರ್ದು, ಮತ್ತು ಶುಗರ್ ಇರೋರು ತಿನ್ನಬಾರ್ದು, BP ಇರೋರು ತಿನ್ನಬಾರ್ದು ಅನ್ನೋದಿಲ್ಲ. ಬಟರ್ ಫ್ರೂಟ್ ಒಂದು ಗ್ಲಾಸ್ ಜ್ಯೂಸ್ ಕುಡಿದ್ರೆ ನಿಮಗೆ ಬ್ರೇಕ್ಫಾಸ್ಟ್ ನೆಸೆಸಿಟಿನೇ ಇರೋಲ್ಲ ಸರ್. ಬೆಳಗ್ಗೆ ನಾವು ಏನು ತಿಂದೇ ಬಂದರೆ ನಮಗೆ ಈ ತೋಟ ಎಲ್ಲ ಓಡಾಡ್ಕೊಂಡು ಹೋಗೋಷ್ಟರಲ್ಲಿ ಫುಲ್ ಟಯರ್ಡ್ ಆಗಿರುತ್ತೆ. ಒಂದು ಗ್ಲಾಸ್ ಜ್ಯೂಸ್ ಕುಡ್ಕೊಬಂದರೆ ನಮ್ಗೆ ಆ ಥರ ಟೈರ್ಡ್ನೆಸ್ ಅನ್ನೋದು ಇರೋದೇ ಇಲ್ಲ. ಆ ಸುಸ್ತು ಅನ್ನೋದು ಇರುತ್ತಲ್ವ, ಆ ಸುಸ್ತು ಅನ್ನೋದು ಇರೋಲ್ಲ.
ಹ್ಞೂ ನೀವು ಹೆಂಗೆ ತಿಂತೀರಾ? ನೀವು ಏನೋ ಮಾಮೂಲಿ ಬರೀ ಬಟರ್ ಫ್ರೂಟ್ ತಿಂತೀರಾ, ಸಕ್ಕರೆ ಗಿಕ್ಕರೆ ಹಾಕೊಂಡು ತಿಂತೀರಾ?
ಸಕ್ಕರೆ ಹಾಕೋತೀವಿ. ಜ್ಯೂಸ್ಗೆ ಎಷ್ಟೇ ಹೋಗುತ್ತೆ ಅಂದ್ಕೊಂಡಿದ್ದೆ. ನನ್ನ ಮಗಳು ಅದನ್ನು ಕಟ್ ಮಾಡಿ ಜ್ಯೂಸ್ ಮಾಡೋದು ಬೇಡ, ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಸ್ವಲ್ಪ ಇದೆ ಅದು ಮಸಾಲ ಹಾಕಿ ಮಾಡಿಕೊಟ್ಟಿದ್ರು ಸರ್.
ಹ್ಞೂ
ತುಂಬ ಚೆನ್ನಾಗಿತ್ತು.
ಎಷ್ಟು ಚಪಾತಿ ತಿಂತೀರಾ ಸರ್ ನೀವು?
ನಾವೊಂದು 2 ಚಪಾತಿ ತಿಂತೀನಿ ಸರ್ ಅದರಲ್ಲಿ.
ಅಲ್ಲ, ನಿಮಗೆ ಎಕ್ಸ್ಟ್ರಾ ತಿನ್ಬೇಕನ್ಸ್ತಾ?
ಎಕ್ಸ್ಟ್ರಾ ತಿನ್ಬೇಕು ಅನಿಸುತ್ತೆ.
ಓಕೆ, ಮಕ್ಕಳು ಯೂಶಲಿ ತಿನ್ನಲ್ಲ ಜಾಸ್ತಿ, ಅದು ಹಾಕೊಂಡ್ರೆ ಎಷ್ಟು ತಿಂದರು?
ಹಾಂ ಹೌದು, ತಿನ್ನೋದು. ಹೌದು, ಅವರು ತಿಂದಿದ್ದಾರೆ ಸರ್, ಇಷ್ಟಪಟ್ಟು ತಿಂತಾಯಿದ್ದಾರೆ.
ಹ್ಞೂ ಓಕೆ. ಈಗ ಸರ್, ಈಗ ಪಲ್ಪ್ ತೆಗಿತೀವಲ್ಲ ಸರ್ ನಾವು, ಪಲ್ಪ್ ತೆಗೆದ್ರೆ ಅದು ನಾವು ಫ್ರಿಡ್ಜಲ್ಲಿ ಇಟ್ಟು ಅಥವಾ ಓಪನ್ ಆಗಿ ಇಟ್ಟು ಎಷ್ಟೊತ್ತು ಇಡ್ಬೋದು ನಾವು ಪಲ್ಪ್ನ?
ಹಾಂ ಸರ್, ಪಲ್ಪ್ ಇಡ್ಬೋದು, ತೊಂದರೆ ಇಲ್ಲ. ಅದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒನ್ ಡೇ ಫುಲ್ ಇಡ್ಬೋದು ನೀವು.
ಹ್ಞೂ ಹ್ಞೂ ಓಕೆ, ಹಂಗೆ ಇಟ್ಟರು ಒಂದು
ಯಾರೂ ಸಾಮಾನ್ಯವಾಗಿ ಪಲ್ಪ್ ಅದನ್ನು ಫ್ರಿಜ್ಜಲ್ಲಿಟ್ಟು ತಿನ್ನಲ್ಲ.
ಹಾಂ ಹಾಂ ಫ್ರೆಶ್ ಆಗಿ ತಿನ್ನೋಕೆ ಇಷ್ಟಪಡ್ತಾರೆ.
ಹಣ್ಣು ಇರುತ್ತಲ್ವ, ಹಣ್ಣು ಹಂಗೆ ಕಟ್ ಮಾಡಿ ಹಂಗೆ ತಿನ್ನೋದಕ್ಕೆ ನನ್ನ ಸಜೆಷನ್ ಅಂದರೆ ಫ್ರಿಜ್ಜಲ್ಲಿಟ್ಟು ಏನು ತಿನ್ನಬಾರ್ದು, ಫ್ರಿಜ್ಜಲ್ಲಿಟ್ಟು ತಿನ್ನಬಾರ್ದು ಅಂತ ಹೇಳ್ತೀನಿ ಅದನ್ನು.
ಹ್ಞೂ ಹ್ಞೂ ಅದ್ರ ಬದಲು ನಿಮ್ಮ ತೋಟ ಬಂದು ತಿನ್ಕೊಂಡು ಬಿಡ್ಬೋದಲ್ಲ.
ಆಶೆ ಇಲ್ಲ, ತಿನ್ಕೊಂಡು ಹೋಗ್ಬೋದು
ಹೌದೌದು ಸರ್. ಆಮೇಲೆ ಈ ಬಟರ್ ಫ್ರೂಟ್ನ ಮಿಕ್ಸ್ ಮಾಡಿ ಕುಡಿಯೋರು ಬೇರೆ ಫ್ರೂಟ್ ಜೊತೆ ಯಾವ ಜೊತೆ ಮಿಕ್ಸ್ ಮಾಡಿ ಕುಡಿಬೋದು?
ಸರ್. ಬಾಳೆಹಣ್ಣು ಜೊತೆ ತಿಂತಾರೆ, ಮತ್ತು ಡ್ರೈ ಫ್ರೂಟ್ಸು ಇದ್ರ ಜೊತೆ ಚೆನ್ನಾಗಿರುತ್ತೆ ಸರ್ ಅದು.
ಹ್ಞೂ ಹ್ಞೂ ಓಕೆ ಓಕೆ. ನೀವು ತಿಂದಿದ್ದೀರಾ ಸರ್ ಏನಾದರೂ?
ಹಾಂ, ತಿಂದಿದ್ದೀನಿ ಸರ್.
ಯಾವ ಫ್ರೂಟ್ ಜೊತೆ ತಿಂದಿದ್ದೀರಾ ನೀವು?
ಬಾಳೆಹಣ್ಣು ಜೊತೆ ತಿಂದಿದ್ದೀನಿ, ಡ್ರೈ ಫ್ರೂಟ್ಸ್ ಜೊತೆ ಮಾಡಿಕೊಡ್ತಾರೆ.
ಹಾಂ ಹಾಂ ಓಕೆ. ನಿಮ್ಗೆ ಹಂಗಾದ್ರೆ ತುಂಬ ಬಟರ್ ಫ್ರೂಟ್ ಫ್ರೀ ಆಗಿಬಿಟ್ಟಿರಿ ನೀವು.
ಹೌದು ಹೌದು ಸರ್.
ಬೇರೆ ಎಲ್ಲ ಬಿಸ್ನೆಸ್ ಮಾಡ್ತೀರಾ ಸರ್?
ಹೌದು
ಈ ಬಟರ್ ಫ್ರೂಟ್ ಫಾರ್ಮಿಂಗಿಂದ ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ?
ಸರ್, ತುಂಬ ಖುಷಿ ಕೊಟ್ಟಿದೆ ನನಗೆ. ಬೇರೆ ಬೆಳೆ ಆಯಿತು ಅಂದರೆ ಬೆಳಗ್ಗಿಂದ ಸಂಜೆ ತೋಟದಲ್ಲಿದ್ದು ಕೆಲಸ ಮಾಡ್ಕೊಂಡಿರಬೇಕು. ಇದು ನೋಡಿ, ಗಿಡ ಹಾಕಿದ್ದು ಸ್ವಲ್ಪ ದಿವಸ ಮೇಂಟೈನ್ ಮಾಡಿದೆ. ಈಗ ನೋಡಿ, ನಾನು ಇದಕ್ಕೆ ಏನೂ ಇದು ಮಾಡ್ತಾಯಿಲ್ಲ. ಸ್ವಲ್ಪ ಗೊಬ್ಬರ ಹಾಕ್ತೀವಿ, ಅಷ್ಟು ಬಿಟ್ಟರೆ ನೀರೊಂದು ಹಾಯಿಸ್ಕೊತೀವಿ. ನೀರು ಮೋಟ್ರ್ ಬೆಳಗ್ಗೆ ಬಂದು ಒಂದು ಅರ್ಧ ಗಂಟೆ ಆನ್ ಮಾಡಿಬಿಟ್ಟು ಹೋದರೆ ಮುಗೀತು ಅದ್ರ ಕೆಲಸ. ಓಡಾಡ್ದಲ್ಲೇ ಆಗ್ಬಿಡುತ್ತೆ. ಜಾಗಿಂಗು, ವಾಕಿಂಗು ಎಲ್ಲ ಇಲ್ಲೇ ಆಗ್ಬಿಡುತ್ತೆ. ಸುಮಾರು ಒಂದು 3ರಿಂದ 4 ಕಿಲೋಮೀಟ್ರು ಆಗುತ್ತೆ.
ಓಕೆ. ಹ್ಞೂ
ಪ್ರತಿಯೊಂದು ಗಿಡನೂ ನೋಡ್ತೀನಿ, ಪ್ರತಿಯೊಂದು ಗಿಡ ನೋಡಿ ಎಲ್ಲ ಸುತ್ತಾಡೋದ್ರಿಂದ ಇಲ್ಲೇ ನನಗೆ ವಾಕಿಂಗ್ ಆಗ್ಬಿಡುತ್ತೆ.
ಈ ಒಂದು ಗಿಡ ಏನಿದೆ ತುಂಬ ಚಿಕ್ಕದಾಗಿದೆ, ಇದು ಹೆಂಗೆ ಸರ್ ಇಳುವರಿ ಹೆಂಗೆ ಸಿಕ್ಕಿತ್ತು ನಿಮಗೆ?
ಇದು 50 kg ಕಾಯಿ ಬಿಟ್ಟಿತ್ತು. ನನಗೆ ಆಶ್ಚರ್ಯ, ಮನೆಯಲ್ಲೆಲ್ಲ ಗಿಡ ಮುರಿದೋಗುತ್ತೆ ಅಂತೇಳಿ ಕಾಯಿ ತೆಗೆದುಬಿಡ್ಬೇಕು ಅಂತ ಹೇಳಿದ್ರು.
ಹ್ಞೂ
ಸರಿ, ನೋಡಿದ್ರೆ 50 kg ಕಾಯಿ ಕೊಟ್ಟಿತ್ತು ಇದು.
ಸರ್, ಈ ಗಿಡನ ಮಾರ್ಕ್ ಮಾಡಿ ಇಟ್ಬಿಡಿ ಸರ್ ನೀವು. ನಾನು ಹೇಳ್ತೀನಿ, ಫ್ಯೂಚರಲ್ಲಿ ಈ ಒಂದು ಗಿಡ ಮರ್ತೋಗ್ಬಿಡ್ಬೋದು ನಾವು. ಇದನ್ನು ಒಂದು ಸುಮ್ಮನೆ ಪಟ್ಟೆ ಹಾಕ್ಬಿಟ್ಟು
ಇಲ್ಲ ಇಲ್ಲ, ಮಾರ್ಕ್ ಇರುತ್ತೆ ನನಗೆ.
ಮಾರ್ಕ್ ಇಟ್ಕೊಂಡಿರ್ತೀವ, ಸ್ಟಡಿ ಮಾಡೋಣ ಇದನ್ನು ಫ್ಯೂಚರಲ್ಲಿ ಹೆಂಗೆ ಕೊಡುತ್ತೆ ಅಂತ.
ಹೌದು ಹೌದು, ಜ್ಞಾಪಕ ಇದೆ.
ಇದೊಂದು ಯಾಕಂದರೆ ಇಂಥವನ್ನ ನೋಡಿದ ಗ್ರಾಹಕರಿಗೆ ಒಂದು ಇದು ಬೆಳೆಯೋರಿಗೆ ಈ ಗಿಡದ ಮೇಲೆ ಒಂದು ಉತ್ಸಾಹ ಬೆಳೀತದೆ.
ಹೌದು,
ಹೆಂಗೆ ಈ ಸೈಜು ಅಥವಾ ಗಿಡನೋ ನೆಲನೋ ಅಂತ ನಿಮಗೆ ಒಂದು ನಿಮಗೂ ಸಂಶೋಧನೆಗೆ ಒಂದು ಸಿಗುತ್ತೆ.
ಇಷ್ಟು ಸಣ್ಣ.
ಮಾರ್ಕ್ ಮಾಡಿ ಇಟ್ಕೊಳ್ಳಿ ಸರ್ ಮನಸ್ಸಲ್ಲಿ ಅಥವಾ ಎಲ್ಲಾದ್ರೂ ಕಡೆ.
ಸರಿ ಸರಿ,
ಯಾಕಂದರೆ ಒಂದು ಅವಕಾಶ ಏನಂತಂದರೆ ಈ ಬಟರ್ ಫ್ರೂಟ್ ಫಾರ್ಮ್ಸ್ ಅನ್ನೋ ಹೆಸರಿಗೆ ತಕ್ಕನಂಗೆ ತುಂಬಿರೋ ಫಸಲು ಬಂದಿರೋಂಥ ಟೈಮ್ ಇದು.
ಹೌದು
ಬಟರ್ ಫ್ರೂಟ್ ಬಿಡೋಂಥ ಸೀಸನ್ನಲ್ಲಿ ನಾವು ಇದ್ದೀವಿ ಈಗ. ಸರ್ ಹೇಳಿ ಸರ್, SLV butter fruit ಫಾರ್ಮ್ಸಲ್ಲಿ ಇನ್ನೊಂದು ಸರಿ ವೆರೈಟಿಗಳು ಯಾವಿದ್ದಾವೆ, ಆಮೇಲೆ ನೆಕ್ಸ್ಟು ಇಲ್ಲಿ ನೀವು ಏನೆಲ್ಲ ಮೆಥಡ್ಸ್ ಫಾಲೋ ಮಾಡ್ತೀರಾ ಒಳ್ಳೆ ಒಂದು ಹಣ್ಣನ್ನು ಕೊಯ್ಲು ಮಾಡೋದಕ್ಕೆ, ಗ್ರಾಹಕರು ತಲುಪಿಸೋದಕ್ಕೆ, ಮಾರ್ಕೆಟ್ ಕಳಿಸೋದಿರ್ಬೋದು, ಅಥವಾ ಇಲ್ಲಿಗೆ ಬರೋಂಥ ಗ್ರಾಹಕರಿಗೆ ನೀವು ಅವ್ರಿಗೆ ಇಲ್ಲೇ ಮಾರೋದಿರ್ಬೋದು, ಏನೆಲ್ಲ ವ್ಯವಸ್ಥೆ ಇದೆ ಅನ್ನೋ ಸ್ವಲ್ಪ ಒಂದು ಬ್ರೀಫಾಗಿ ಒಂದು ಇದು ಕೊಡಿ ಸರ್. ಈ ಥರ ಸ್ಪೇಸಿಂಗ್ ಕೊಟ್ಟು ನೀವು ವರ್ಕೌಟ್ ಮಾಡಿ ಹಾಕಿರೋದು ಒಂದು ದೊಡ್ಡ ಸಾಹಸ.
ಹೌದು,
ಎಲ್ಲರೂ ಕೂಡ ನಂಗೆ ಹಿಂಗೆ ಉದಾರತನ ಇರಲ್ಲ, ಏ ಹಾಕು ಒತ್ತಾಗ ಹಾಕ್ಬಿಡು ಅಂದ್ಬಿಟ್ಟು ಹತ್ತತ್ತಡಿಗೆ ಹಾಕ್ಬಿಡ್ತಾರೆ. ಆಮೇಲೆ ಯೋಚನೆ ಮಾಡ್ತಾರೆ ಮಧ್ಯಾಹ್ನ ಏನು ಹಾಕಬೇಕು, ಕಟ್ ಮಾಡಬೇಕು, ಅದೆಲ್ಲ ಬರ್ತದೆ.
ಕಟ್ ಮಾಡಬೇಕು.
ಸೊ ಅಂಥವ್ರಿಗೆ
ಈಗ ನೋಡಿ, ನಾನು ಇದರಲ್ಲಿ ಅಂತರ ಬೆಳೆ ಮಾಡಿದರೆ, ಸೆಂಟ್ರಲ್ಲಿ ಏನೇ ಬೆಳೆ ಮಾಡಿದ್ರು ಈ ಗಿಡ ಇಷ್ಟು ಡೆವಲಪ್ ಆಗ್ತಾ ಇರಲಿಲ್ಲ.
ಹೌದು.
ಕೆಲವರು ಹೇಳಿದ್ದಾರೆ ನನಗೆ 5 ವರ್ಷ ಆಯಿತು, 6 ವರ್ಷ ಆಯಿತು ಗಿಡ ಡೆವಲಪ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ನಾನು ಬೇರೆ ಸೆಂಟ್ರಲ್ಲಿ ಏನೂ ಬೆಳೆ ಹಾಕಲಿಲ್ಲ, ಬರೀ ಬಟರ್ ಫ್ರೂಟ್ ಮಾತ್ರ ಹಾಕಿದ್ದೆ.
ಹ್ಞೂ ಹೌದು.
ಇದರಿಂದ ಗಿಡನೂ ನೋಡಿ ಡೆವಲಪ್ ಆಗಿದೆ, ಮತ್ತು ಹಣ್ಣು ಕಾಯಿನೂ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹೌದು.
ಈ ಬೇರೆ ಬೆಳೆ ಹಾಕ್ತು ಅಂತಂದರೆ ಬೇರೆ ಬೆಳೆ ಬಗ್ಗೆ ಇಂಟ್ರೆಸ್ಟ್ ಆಗುತ್ತೆ. ಒಂದೇ ಬೆಳೆ ಹಾಕಿದ್ರೆ ನೋಡಿ ಈ ಥರ ಕಾಯಿ ಗಿಡ ತುಂಬ ಕಾಯಿ ಬರುತ್ತೆ. ನಾವು ಆ ಬೆಳೆಯಲ್ಲಿ ಬೆಳೆಯೋದನ್ನು ಇದರಲ್ಲೇ ನಾವು ಬೆಳ್ಕೊಂಡು ಇದು ಮಾಡ್ಕೊಬೋದು.
ನೀವು ಅದಕ್ಕೆ ಕಳೆ ತೆಕ್ಕೊಳ್ಳೋದಕ್ಕೆ ಅಥವಾ ಏನು ರೋಟ್ರಿ ಹೊಡೋದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಸರ್, ಇದು ರೋಟ್ರಿ ಸೆಂಟ್ರಲ್ಲಿ ಕಳೆ ಜಾಸ್ತಿ ಇರುತ್ತಲ್ವ, ಅದರಿಂದ ಟ್ರ್ಯಾಕ್ಟ್ರಲ್ಲಿ ರೋಟ್ರಿ ಓಡಿಸ್ತೀನಿ.
ಹ್ಞೂ
ಈ ಗುಣಿ ಹತ್ರ ಎಲ್ಲ ಕೈಯಲ್ಲಿ ಕೆಲಸ ಮಾಡಿಸ್ತೀನಿ.
ಹ್ಞೂ ಹ್ಞೂ
ಯಾವುದೇ ಇದು ಔಷಧಿ ಸಿಂಪಡಣೆ ಮಾಡಲ್ಲ ನಾನು.
ಹ್ಞೂ ಹ್ಞೂ
ಅದು ಔಷಧಿ ಸಿಂಪಡಣೆ ಮಾಡಿದ್ದೀವಿ ಅಂದರೆ ಬೇರಲ್ಲಿ ಗಿಡಕ್ಕೆ ಹೋಗುತ್ತೆ, ಗಿಡದಿಂದ ಹಣ್ಣಿಗೆ ಬರುತ್ತೆ, ಅದರಲ್ಲಿ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಕಳೆನಾಶಕ ಏನೂ ಬಳಸೋದಿಲ್ಲ.
ಹ್ಞೂ
ಇದು ನೋಡಿ, ಇದೆಲ್ಲ ರೋಟ್ರಿ ಓಡಿಸಿದ್ದೀನಿ ಮೊನ್ನೆ.
ಹ್ಞೂ
ರೋಟ್ರಿ ಓಡಿಸ್ಬಿಟ್ರೆ ಕಳೆ ಹೋಗುತ್ತೆ.
ಹೌದು.
ಮತ್ತು ಗಿಡ ಸುತ್ತಲೂ ಕೈಯಲ್ಲೇ ನಾನು ಕ್ಲೀನ್ ಮಾಡಿಸ್ತೀನಿ, ಹಾಳುಗಳನ್ನ ಇಟ್ಕೊಂಡು ಕ್ಲೀನ್ ಮಾಡಿಸ್ತೀನಿ.
ಹ್ಞೂ
ನಾವು ಏನಾದರೂ ಈಗ ಕಳೆ ಔಷಧಿ ಸಿಂಪಡಣೆ ಮಾಡಿದ್ವಿ ಅಂದ್ಕೊಳ್ಳಿ, ಇನ್ನು ನೀರು ಜೊತೆ ಭೂಮಿಗೆ ಇಳಿಯುತ್ತೆ, ಭೂಮಿಯಿಂದ ಬೇರಿಗೆ ಬರುತ್ತೆ, ಬೇರಿಂದ ಕಾಯಿಗೆ ಬರುತ್ತೆ. ಈ ಕಾಯಿ ಬತ್ತಿ ಅದನ್ನು ತಿಂದರೆ ಫುಲ್ ಕೆಮಿಕಲಲ್ಲಿ ಇದ್ದಂಗೆ ಇರುತ್ತೆ.
ಹ್ಞೂ ಹ್ಞೂ ಹೌದು
ಅದಕ್ಕೋಸ್ಕರ ನಾನು ಯಾವುದೇ ಥರದ್ದು ಕಳೆನಾಶಕ ಹೊಡೆಯೋದಿಲ್ಲ.
ಸರ್, ಇಷ್ಟೊಂದು ಮನೋಭಾವನೆ ಇಟ್ಕೊಂಡಿದ್ದಾರೆ ನೀವು. ಕೃಷಿಗೆ ಬರೋರೆಲ್ಲನೂ ಈ ಥರ ಮನೋಭಾವನೆ ಇರಲ್ಲ. ಏನೋ ಒಂದು ಬೆಳೆ ಬೆಳ್ಕೊಂಬಿಟ್ಟು ನಾನು ಒಳ್ಳೆ ಇಳುವರಿ ತೊಗೋಬೇಕಂತ ಅಂದ್ಕೊಂಡು ಬರ್ತಾರೆ.
ಬೆಳೆ ಹೌದು
ನೀವು ಯಾಕೆ ಈ ಥರ ಒಂದು ಆಸೆ ಇಟ್ಕೊಂಡಿದ್ದೀರಾ, ಒಳ್ಳೆ ಕೊಡಬೇಕು ಅಂತ? ನಾಲ್ಕು malanad gidda ಹಸುಗಳು ಇಟ್ಕೊಂಡಿದ್ದೀರಾ, ಒಂಥರ ಡಿಫ್ರೆಂಟಾಗಿ ಥಿಂಕ್ ಮಾಡಿ ಮಾಡಿದ್ದೀರಾ.
ಹೌದು
ನಿಮಗೆ ಈ ಒಂದು ಸಂಶೋಧನೆ ಸುಮಾರು ವರ್ಷ ಟೈಮ್ ತೊಗೊಂಡಿದೆ ಅನಿಸುತ್ತೆ.
ಹೌದು, ಸುಮಾರು ಒಂದು 5 ವರ್ಷ ಟೈಮ್ ತೊಗೊಂಡಿದ್ದೆ ಸರ್ ನನಗೆ. ಬಟರ್ ಫ್ರೂಟ್ ಹಾಕ್ಬೇಕಂತಲೇ 5 ವರ್ಷ ಟೈಮ್ ತೊಗೊಂಡಿದ್ದೆ.
ಹ್ಞೂ ಹ್ಞೂ
ಏನಕ್ಕಂದರೆ ಬಟರ್ ಫ್ರೂಟಲ್ಲಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅನ್ನೋದ್ರಿಂದ ನಾವು ಆರೋಗ್ಯವಾದ ಹಣ್ಣು ಕೊಡಬೇಕೇ ಬಿಟ್ಟರೆ ಕೆಮಿಕಲ್ ಯುಕ್ತವಾಗಿರೋ ಹಣ್ಣನ್ನು ಕೊಡಬಾರ್ದು ಇವರಿಗೆ.